ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಪರಮಪೂಜ್ಯ ಪ್ರಾತಸ್ಮರಣೀಯರಾದ ಸಕಲ ಸಂತ ಮಹಂತರ ಅಡಿದಾವರೆಗಳಲ್ಲಿ ಅನಂತಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಸ್ಮರಣ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರ ಅಡಿದಾವರೆಗಳಲ್ಲಿ ಕೂಡ ಅನೇಕ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ನಾಗರಿಕರ ವೇದಿಕೆ, ಈ ವೇದಿಕೆಯ ಮುಧೋಳದ ಸಕಲ ಪದಾಧಿಕಾರಿಗಳ ಚರಣಾರವಿಂದಗಳಲ್ಲಿ ಕೂಡ ಅನೇಕ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಶ್ರಾವಣ ಮಾಸದ ನಿಮಿತ್ತವಾಗಿ ಶರಣ ಸಂಸ್ಕೃತಿ ದರ್ಶನವನ್ನು ನಾವು ನೀವೆಲ್ಲರೂ ಚಿಂತನ ಮಾಡ್ತಾ ಬಂದಿದ್ದೇವೆ. ಸಂಗೀತ ಬಳಗಕ್ಕೂ ಕೂಡ ಶರಣಗಳನ್ನು ಸಮರ್ಪಿಸಿ, ಪರಸ್ಥಳದಿಂದ ಆಗಮಿಸಿದಂಥ ಸದ್ಭಕ್ತ ಶರಣ ಸಂತ ಮಹಂತರ, ಈ ಊರಿನ ಸಂತ ಮಹಂತರ ತಾಯಿಯವರ ಬಳಗಕ್ಕೂ ಕೂಡ ಎಲ್ಲರಿಗೂ ಶರಣು ಶರಣಾರ್ಥಿಗಳು ಶಿವಸ್ವರೂಪಿಗಳೇ. ಶರಣ ದರ್ಶನ ಚಿಂತನವನ್ನು ನಾವು ನೀವೆಲ್ಲರೂ ಕೂಡ ಮಾಡ್ತಾ ಬಂದಿದ್ದೇವೆ. ಜೀವನದೊಳಗ ಶರಣರು ಆಗಿ ಹೋಗ್ಯಾರಲ್ಲ, ಅವರು ದಾರಿ ತೋರಿದ ಮಾರ್ಗದಲ್ಲಿ ನಾವು ಕೂಡ ನಡೆದು ಆ ಜೀವನವನ್ನು ಪಾವನ ಮಾಡಿಕೊಳ್ಳುವಂಥ ಸದ್ಬುದ್ಧಿಯನ್ನು ಆ ಜಗಜ್ಯೋತಿ ಬಸವೇಶ್ವರರು ಸದ್ಗುರುನಾಥರು ನಮ್ಮ ನಿಮ್ಮೆಲ್ಲರಿಗೆ ಕೃಪಾಶೀರ್ವಾದವನ್ನು ಮಾಡಲಿ ಅಂಥೇಳಿ ಅವರ ಪಾದಾರವಿಂದಗಳಲ್ಲಿ ಕೂಡ ಅನೇಕ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬಳಲುತ್ತಿತ್ತಿದಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತರು ಹುಸಿಯೇ ಭಕ್ತನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಶಿವಭಕ್ತನಿದ್ದ ದೇಶ ಪಾವನವೆಂಬುದು ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯರು ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ಧರಾಮ.
ಜಂಬೂ ದ್ವೀಪದಲ್ಲಿ ಅತ್ಯಂತ ಪುಣ್ಯ ಭೂಮಿಯಾಗಿರುವ ಪ್ರಸಿದ್ಧವಾಗಿರುವ ಈ ಭಾರತಾಂಬೆಯ ಉದರದಲ್ಲಿ ತಪಸ್ವಿಗಳಿಗೆ, ಶರಣರಿಗೆ, ಸಂತರಿಗೆ ಆಶ್ರಯದಾತಾಗಿರುವ ಈ ಕರ್ನಾಟಕ ದೇಶ, ಈ ಕರ್ನಾಟಕ ದೇಶದಲ್ಲಿ ಹೋಗಿರುವ ಶರಣರು, ಸಂತರು, ಮಹಾತ್ಮರು ಇನ್ಯಾವ ದೇಶದೊಳಗ ಆಗಿ ಹುಟ್ಟಿ ಬೆಳೆದಿಲ್ಲ ಈ ಕನ್ನಡ ನಾಡಿನ ಭಾರತಾಂಬೆಯ ಉದರದಲ್ಲಿ. ಶ್ರೀಶೈಲ ಪರ್ವತ ಪಶ್ಚಿಮ ದಿಗ್ಭಾಗದಲ್ಲಿದ್ದು ಅನೇಕ ನದಿ ಕಾಲುವೆ ಮುಖಾಂತರವಾಗಿ ಸರೋವರು, ಫಲಭರಿತವಾದ ಗದ್ದೆ ತೋಟಗಳಿಂದಲೂ ಕೂಡ ಶೋಭಾಯಮಾನವಾದ ಛತ್ರ ದೇವಾಲಯಗಳೆಂದು ಕೂಡ ಈ ಭಾರತಾಂಬೆ ಶೋಭಾಯಮಾನವಾಗಿ ಕಾಣ್ತಳಂತೆ. ಅಂಥ ದೇವಾಲಯಗಳಿಂದ ಶೋಭಿಸಿರತಕ್ಕಂಥ ಬಾಗೇವಾಡಿ ಎಂಬ ಒಂದು ದೊಡ್ಡ ಪಟ್ಟಣ, ಹೇಗೆ ನಮ್ಮ ಪಟ್ಟಣ ಮುದೋಳವೆಂಬ ಪಟ್ಟಣ, ಹಾಗೆ ಬಾಗೇವಾಡಿ ಎಂಬ ಪಟ್ಟಣ. ಆ ಪಟ್ಟಣದಲ್ಲಿ ಅತ್ಯುತ್ತಮವಾದ ಸಾಧ್ವಿ ಶಿರೋಮಣಿಯಾಗಿರುವ ಆ ಪರಮಾತ್ಮನ ಶಿವಭಕ್ತರಾಗಿರುವ ಅತ್ಯಂತ ಪ್ರೇಮದಿಂದ ಸತ್ಕುಲ ಶಿವಭಕ್ತಿ ಸಂಪನ್ನರೂ ಆಗಿರುವ ಸಕಲ ವಿದ್ಯಾಶಾರದರು, ಭಕ್ತಿ ಸಂಪನ್ನರು, ಕೀರ್ತಿವಂತರೂ ಆದ ಸೌಂದರ್ಯವತಿ ಸದ್ಗುಣ ಸಂಪನ್ನೆಯಾದ ಶಿವಧರ್ಮ ಸಕ್ತಳು ಮಾದಲಾಂಬಿಕೆ ಧರ್ಮ ಪತ್ನಿ ಇದ್ದಳಲ್ಲ. ಶೈವ ಬ್ರಾಹ್ಮಣ ಆತನಿಗೆ ಪತಿವ್ರತ ಮಾದರರಸ ಎಂಬ ಬ್ರಾಹ್ಮಣ. ಆ ಬ್ರಾಹ್ಮಣನ ಸತಿಯಾಗಿ ಧರ್ಮಪತ್ನಿ ಮಾದಲಾಂಬೆ ಇದ್ದಳಲ್ಲ, ಯಾವಾಗಲೂ ಕೂಡ ಮಕ್ಕಳ ಚಿಂತೆ ಆಕೆಗೆ. ಹೇ ಪರಮಾತ್ಮ, ಎಷ್ಟು ನಾನು ನಿನ್ನ ಚಿಂತನೆ ನಿನ್ನ ಪೂಜೆಯನ್ನು ಮಾಡಿದರೂ ಕೂಡ ಶಿವಪುರಾಣವನ್ನು ಕೇಳುವುದು, ಭಗವತ್ ಚಿಂತನ ಪ್ರಕೃತಿಯಾಗಿರುವ ಎಲ್ಲವನ್ನ ಆ ಮಹಾತ್ಮರಿಂದ, ಶರಣರಿಂದ, ಸಂತರಿಂದ ಶಿವಭಕ್ತಯುಕ್ತರಾಗಿ ತಾವು ಕೂಡ ಏನು ಮಾಡ್ತಿದ್ರಂತಂದ್ರೆ ಪ್ರವಚನವನ್ನು ಕೇಳ್ತಾ ಇದ್ದರು. ಕೇಳುವ ಸಂದರ್ಭದಲ್ಲಿ, ಹೇ ಪರಮಾತ್ಮ, ನಮಗೆ ಮಕ್ಕಳ ಭಾಗ್ಯ ಇಲ್ಲವೇ? ಹೇಗೆ ಮೃಕಂಡ ಋಷಿಯು ಕೂಡ ಪರಮಾತ್ಮನ ಆಶ್ರಯಕ್ಕೆ ಹೋಗಿ ಆ ಭಗವಂತನನ್ನ ಕುರಿತು ತಪಸ್ಸನ್ನು ಮಾಡಿದ. ಮಕ್ಕಳಿಲ್ಲದ ಎಂಬ ಬಂಜೆಯ ಕೊರಗು ಯಾವಾಗಲೂ ಕೂಡ ಇದೆ ಅಂತ. ಎಲ್ಲಿ ಸಿರಿ ಸಂಪತ್ತು ಭೋಗ ಭಾಗ್ಯಗಳದವಲ್ಲ, ಅಲ್ಲೇ ಮಕ್ಕಳ ಭಾಗ್ಯ ಬಹಳ ಕಡಿಮೆ ಅಂತ. ಅಲ್ಲೇ ಹುಟ್ಟುವ ಭಾಗ್ಯ ನಮಗೆ ಸಿಗಬೇಕಾದರೂ ಕೂಡ ನಾವು ಬಹಳ ಪುಣ್ಯ ಮಾಡಿರಬೇಕಂತ. ಎಲ್ಲೇ ಸಜ್ಜನರ ಕುಲದಲ್ಲಿ, ಸಿರಿವಂತರ ಕುಲದಲ್ಲಿ ನಾವು ಜನನ, ನಮ್ಮದು ಜನನ ಆಗಬೇಕಾದ್ರೆ ನಾವೆಲ್ಲರೂ ಪುಣ್ಯವಂತರಾಗಿರಬೇಕು, ಭಕ್ತಿವಂತರಾಗಿರಬೇಕು, ಪರಮಾತ್ಮನ ಗುಣಗಾನ ಮಾಡ್ತಾ ಇರಬೇಕಂತ. ಹಾಗೆ ಆ ಮೃಕಂಡ ಋಷಿ ತಾನು ಕೂಡ ಮಕ್ಕಳ ಸಲುವಾಗಿ ಶಿವನ ದೇವಾಲಯಕ್ಕೆ ಹೋಗಿ ಶಿವನನ್ನ ಕುರಿತು, ಹೇ ಪರಮಾತ್ಮ, ನನಗೆ ಮಕ್ಕಳ ಭಾಗ್ಯ ಇಲ್ಲ ಅಂಥೇಳಿ ಗಂಡ ಹೆಂಡತಿಯರು ಕೂಡ ಕೂಡಿಕೊಂಡು ಆ ಪರಮಾತ್ಮನ ಶಿವಪೂಜೆಯನ್ನು ದಿನಾಲು ಮಾಡ್ತಾಯಿದ್ರು. ಎಷ್ಟು ವರ್ಷ ಮಾಡಿದರು ಅಂತಂದ್ರೆ 12 ವರ್ಷ ಪರ್ಯಂತರವಾಗಿ ಆ ಶಿವನ ದೇವಾಲಯಕ್ಕೆ ಹೋಗಿ ಭಗವಂತನನ್ನ ಕುರಿತು ತಪಸ್ಸನ್ನು ಆಚರಿಸಿ ಪರಮಾತ್ಮ ಅಂತಾನ, ಅಲ್ಲಪ್ಪ, ನೀನು ನನ್ನ ಭಕ್ತನಾಗಿ ನನ್ನ ಅತ್ಯಂತ ನಿಷ್ಠೆಯಿಂದ ನೀನು ಈ ತೆರನಾಗಿ ಆ ಭಗವಂತನ ಚಿಂತನೆ, ನನ್ನ ಸ್ಮರಣೆಯನ್ನು ನೀ ಮಾಡಿದಲ್ಲಪ್ಪ, ಏನು ಬೇಕು ನಿನಗೆ? ಅವಾಗಂತಾನ, ಯಪ್ಪ, ನನಗ ಮಕ್ಕಳ ಭಾಗ್ಯ ಇಲ್ಲ, ಬಂಜೆಯ ಕೊರಗನ್ನು ನಾನು ಕೇಳಿ ಕೇಳಿ ನನಗೆ ಸಾಕಾಗಿದೆ ಅಂಥೇಳಿ ತಾಯಿ ಹೇಳ್ತಾಳ, ನಾನು ಶಿವಭಕ್ತನಾಗಿ ಪರಮಾತ್ಮನ ಚಿಂತನೆ ನಾನು ಸದಾ ಮಾಡ್ತಿದ್ದರೂ ಕೂಡ ನನಗೇನಿಲ್ಲ, ಮಕ್ಕಳ ಭಾಗ್ಯ ನನಗಿಲ್ಲ ಅಂಥೇಳಿ ಆ ಮೃಕಂಡ ಋಷಿಗಳು ಕೂಡ ಪರಮಾತ್ಮನ ಸಾನ್ನಿಧ್ಯಕ್ಕೆ ಹೋಗಿ ಕುಳಿತುಕೊಂಡು ಚಿಂತನೆ ಮಾಡ್ತಾರೆ. ಚಿಂತನೆ ಮಾಡುವಾಗ ಜಪವನ್ನು ತಪವನ್ನು ಆಚರಿಸಿದಾಗ ಪರಮಾತ್ಮ ಪ್ರತ್ಯಕ್ಷ ಆಕ್ಕನ.
ಏನು ಬೇಕಪ್ಪ ನಿನಗ? ನನ್ನ ಇಷ್ಟೊಂದು ಘೋರವಾದ ತಪಸ್ಸನ್ನು ಮಾಡಿ ನನ್ನ ಸ್ಮರಣೆಯಲ್ಲಿ ನೀನು ಸದಾ ಇರ್ತೀಯಲ್ಲ, ಏನು ಬೇಕಪ್ಪ ನಿನಗಂತ ಕೇಳಿದಾಗ, ಯಪ್ಪ ನನಗ ಒಬ್ಬ ಮಗನನ್ನು ಕರುಣಿಸು, ಮಕ್ಕಳ ಭಾಗ್ಯ ನನಗ ಕರುಣಿಸು. ಆ ಮಕ್ಕಳ ಭಾಗ್ಯ ನಮಗಿಲ್ಲ. ಮಕ್ಕಳಾಟ ಮನೆಯಲ್ಲಿ ಚಂದ, ಮಕ್ಕಳು ಮುದ್ದಾಟ ನಗತಾ ಮುದ್ದು ಮಾತುಗಳನ್ನಾಡ್ತಾ ಇದ್ದರೆ ನಾವು ಹೊಲೆಗೆಲಸ ಮಾಡಿ ಮನೆಗೆಲಸವನ್ನು ಮಾಡಿ ಆ ಮಕ್ಕಳ ಜೊತೆಗೆ ಆಡಿ ನಲಿದಾಡು ಆ ಪುಟ್ಟ ಮಾತುಗಳನ್ನು ಕೇಳಿದಾಗ ಸಂತೋಷ ಆಕತ್ತಲ್ಲ. ಹಾಗೆ ನನಗೆ ಆ ಮಗನನ್ನು ಕರುಣಿಸು ಹೇ ಪರಮಾತ್ಮ ಅಂಥೇಳಿ ಮೃಕಂಡ ಋಷಿ ಕೇಳ್ಕೊಂಡ. ಅವ ಕೇಳ್ತಾನ, 100 ವರ್ಷದ ರೋಗಿಷ್ಠನಾದ ಮಗ ಬೇಕು ನಿನಗ, ಅಥವಾ 16 ವರ್ಷದ ಮೃತ್ಯುಂಜಯ ಮಗ ಬೇಕು. ಅವಾಗಂದ 16 ವರ್ಷ ಬಾಳಿದರೆ ಸಾಕು ಕರೆ, ನನಗೆ ಆ ಶಿವಭಕ್ತನಾದ ಶಿವಭಕ್ತಿಯುಕ್ತನಾದ ಅಂಥ ಮಗನನ್ನು ಕರುಣಿಸು ಹೇ ಪರಮಾತ್ಮ. ನನಗೆ 100 ವರ್ಷ ಬಾಳಿದರೂ ಕೂಡ ರೋಗಿಷ್ಠ ಮಗ ನನಗೆ ಬೇಡ, ಅವೆಷ್ಟೋ 16 ವರ್ಷ ಬಾಳಲಿ ಕರೆ, ಅಂಥ ಮಗನನ್ನು ನನಗೆ ನೀನು ಕರುಣಿಸು ಅಂಥೇಳಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದಾಗ ತಥಾಸ್ತು ಅಂದ ಪರಮಾತ್ಮ ಆ ಮೃಕಂಡ ಋಷಿಗೆ. ಗರ್ಭವತಿಯಾಗಿ 1 ವರ್ಷ ತುಂಬುವುದರೊಳಗಾಗಿ ಗಂಡು ಮಗವನ್ನು ಹೆತ್ತಾಗ ಆ ಮಗು ಬಹಳ ಸುಂದರನಾಗಿ ಇದ್ದ, ಬಹಳ ಶ್ರದ್ಧಾವಂತನಾಗಿ ತಾಯಿ ತಂದೆಗಳಿಗೆ ಮಾತನಾಡುವ ಮಾತುಗಳು ಮನಮುಟ್ಟುವ ಹಾಗೆ ಅಂತ ಮಗ ಇದ್ದ. ನಾವು ಕೂಡ ಹೆತ್ತಬೇಕಾದ್ರೆ ಪರಮಾತ್ಮನ ನಾಮಸ್ಮರಣೆ, ದೇಶದ ಸೇವೆಯನ್ನು ಮಾಡುವಂಥ ಮಕ್ಕಳನ್ನು, ಅಂಥ ಮಕ್ಕಳಿಗೆ ನಾವು ಜನ್ಮ ಕೊಡಬೇಕಂತ. ಹಡಿತೇವೆ ಅಂಥೇಳಿ ಅಂತೆಂಥವ ಕೂಡ ಹಡಿವೆಂಗಿಲ್ಲಂತ ಮಕ್ಕಳನ್ನು. ದೇಶ ಉದ್ಧಾರ ಆಗಿರಬೇಕು, ಮನೆ ಉದ್ಧಾರ ಆಗಿರಬೇಕು, ತಂದೆ ಕುಲ ಉದ್ಧಾರ ಆಗಿರಬೇಕು, ತಾಯಿ ಕುಲ 21 ಕುಲ ಉದ್ಧಾರ ಆಗಿರಬೇಕಲ್ಲ, ಅಂಥ ಮಕ್ಕಳಿಗೆ ನಾವು ಜನ್ಮವನ್ನು ಕೊಡಬೇಕಂತ. ಅವಾಗ ಮಗ ಹುಟ್ಟಿದ, ಬೆಳೆದ, ಬೆಳೆತ ಬೆಳೆತ ಬಂದಾಗ 16 ವರ್ಷ ಸಮೀಪಕ್ಕೆ ಬಂದು ಅಂತ. ಅವಾಗ ಕೇಳ್ತಾನ ಹುಡುಗ ಬಾಲಕ, ತಂದೆ ತಾಯಿಯ ಕಣ್ಣಿನಲ್ಲಿ ಕಣ್ಣೀರು.
ಅವಾಗ ನನ್ನ ಇಷ್ಟು ದಿನ ಪ್ರೇಮದಿಂದ ಪ್ರೀತಿಯಿಂದ ಬೆಳೆಸಿದ ನಿಮ್ಮ ಕಣ್ಣಲ್ಲಿ ನೀರು ಯಾಕೆ ಅಂದ ಆ ಮೃತ್ಯುಂಜಯ. ಇಲ್ಲಪ್ಪ, ನಿನಗ ಏನು ಮಾಡಿದಾನ ಪರಮಾತ್ಮ, 16 ವರ್ಷ ಅಷ್ಟೇ ಕೊಟ್ಟಾನ, ಅದಕ್ಕೆ ನಮ್ಮ ಜೊತೆಗೆ ನೀನಿದ್ದು ಜೀವನವನ್ನು ಮಾಡಿ ಅತ್ಯಂತ ಪ್ರೀತಿಯಿಂದ ಪೋಷಣೆ ಮಾಡಿ ನಿನ್ನ ಬೆಳೆಸಿ ಈಗ ನಮ್ಮನ್ನು ಬಿಟ್ಟು ನೀನು ಕಣ್ಮರೆಯಕ್ಕಿಯಲ್ಲಪ್ಪ, ಅದಕ್ಕೆ ನಮಗೆ ದುಃಖ ಆಗೈತಂಥೇಳಿ ತಾಯಿ ತಂದೆ ಮಗನಿಗೆ ಹೇಳ್ತಾರೆ. ನೀವು ಸಾಕ್ಷಾತ್ ಶಿವನನ್ನು ಪ್ರತ್ಯಕ್ಷ ಮಾಡಿಕೊಂಡು ನನ್ನನ್ನು ಪಡೆದಿದ್ದಾದ್ರೆ ನಾನು ಕೂಡ ನೀವು ಹೇಗೆ ತಪಸ್ಸನ್ನು ಮಾಡಿರಲ್ಲ, ಆ ತಪಸ್ಸನ್ನು ಆಚರಣೆ ಮಾಡಿ ನನ್ನನ್ನು ನೀ ಪಡ್ಕೊಂಡಿರಲ್ಲ, ನಾನು ಕೂಡ ಪರಮಾತ್ಮನನ್ನು ಕುರಿತು ತಪಸ್ಸನ್ನು ಮಾಡಿ ನೀವು ಹೇಗೆ ಆ ಶಿವನ ಗುಡಿಗೆ ಹೋಗಿ ತಪಸ್ಸನ್ನು ಮಾಡಿರಲ್ಲ, ನಾನಾದರೂ ಕೂಡ ಆ ಪರಮಾತ್ಮನನ್ನು ಕುರಿತು ಚಿಂತನ ಮಾಡಿ ನಾನು ಘೋರವಾದ ತಪಸ್ಸನ್ನು ಮಾಡಿ ಅವನನ್ನು ಒಲಿಸ್ಕೊಂತೇನಂಥೇಳಿ ಮೃತ್ಯುಂಜಯ ಕೂಡ ಹೇಳಿದ.